ಓಡಿಸಿದಲ್ಲಿಗೆ ಪ್ರಸಂಗ ಮುಗಿಲಿಲ್ಲ, ಮುಂದುವರಿತದೆ.
ಇಲ್ಲ ಇಲ್ಲ ಇಲ್ಲ, ಹೌದು.
ಆಶ್ರಯಕ್ಕಾಗಿ ಏನು ಮಾಡಿದೆ?
ಆಶ್ರಯಕ್ಕಾಗಿ ಹೇಗೂ ಮೇಲ್ ಜನ ಇದ್ದಾರಲ್ಲ, ಅವರನ್ನ ಕೇಳೋಣವೇ.
ಯಾರು? ಆ
ದೇವತೆಗಳು
ಸಹ ಅಂಜುವರ್ ಅಣ್ಣನ ದೇವತೆಗಳು ಸಹ ಅಂಜುವರ್ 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 ಅಣ್ಣನ ಟಿವಿ ಪರಾಕ್ರಮಗೆ, ಅಣ್ಣನ ಟಿವಿ ಪರಾಕ್ರಮ, ಟಿವಿ ಪರಾಕ್ರಮಗೆ. ರಾಮ ದೇವ ನಾವಿಬ್ಬರು, ರಾಮದೇವ ನಾವಿಬ್ಬರು ಜೋಡಾದೆವು ಜೋಡಾದೆವು ವಾಲಿ ರಾವಣರಿಂದ ಈಗ.
ದೇವರೇ, ಯಾರಲ್ಲಿ ಆಶ್ರಯ ಪಡೆದಂತ ಯೋಚನೆ ಮಾಡಿ ದೇವತೆಗಳಲ್ಲಿ ಹೋಗೋಣವೋ?
ಸುಗ್ರೀವ ಆ ಕೇಳಬೇಕಿತ್ತು, ಸಂಬಂಧಿಗಳಲ್ವೇ?
ಹೇ ಇಲ್ಲ, ದೇವತೆಗಳು ಸಹ ಅಂಜುತ್ತಾರೆ ಅಣ್ಣನ ಠೀವಿ ಪರಾಕ್ರಮಕ್ಕೆ.
ಇಷ್ಟು ನಿಖರವಾಗಿ ಹೇಗೆ ಹೇಳಬಲ್ಲೆ?
ಕಾರಣ ಇದೆ.
ಯಾವ ಕಾರಣ?
ಅರವತ್ಮೂರು ಕೋಟಿ ರಕ್ಕಸರು, ಮೂವತ್ಮೂರು ಕೋಟಿ ದೇವತೆಗಳು, ಇವರಿಬ್ಬರು ಒಂದಾಗಿ ಸಮುದ್ರ ಮಥನ ಮಾಡುತ್ತಿರುವ ಕಾಲಕ್ಕೆ ನನ್ನಣ್ಣ ಅವರು ವಿಶ್ರಾಂತಿ ಮಾಡುವ ಹೊತ್ತಿನಲ್ಲಿ ಒಬ್ಬರೇ ಹೋಗಿ ವಾಸುಕಿಯನ್ನ ಕಳೆದಿದ್ದಾನೆ, ಮಥನ ಮಾಡಿದ್ದಾನೆ.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹ್ಮ್ ಸಮುದ್ರ ಮಥನ. ಓಹೋ.
ಇದನ್ನ ನೋಡಿದಂತ ದೇವತೆಗಳು ಬೆಚ್ಕೊಂಡ್ರು. ಅಷ್ಟೇ ಅಲ್ಲ, ಅವನಿಗೊಂದು ಕಾಂಚನ ಮಾಲೆಯನ್ನು ಕೊಟ್ಟರು.
ಹ್ಮ್ ಯಾಕಾಗಿ ಆ ಮಾಲೆ?
ವಿರೋಧಿಯ ಅರ್ಧ ಶಕ್ತಿಯನ್ನು ಸೆಳೆಯುವಂತ ಶಕ್ತಿ ಸಾಮರ್ಥ್ಯ ಆ ಮಾಲೆಗುಂಟು.
ಹ್ಮ್.
ಅದನ್ನು ಅವ ಧರಿಸಿ.